Hello friends, welcome to my channel. Aase ಧಾರಾವಾಹಿಯ ಶನಿವಾರದ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಎಲ್ಲರೂ ಮಲಗಿರುವಾಗ ಕ್ರಿಶು ಅಮ್ಮ ಅಮ್ಮ ಅಂತ ರೋಹಿಣಿ ಹತ್ರ ಹೋದಾಗ ರೋಹಿಣಿ ಮಾತಾಡ್ಸ್ತಿರೋದನ್ನ ಅದನ್ನ ಮನೋಜ್ ನೋಡೋ ಥರ ರೋಹಿಣಿಗೆ ಕನ್ಸು ಬೀಳುತ್ತೆ. ಆಗ ರೋಹಿಣಿ ಎದ್ದು ಕೃಷ್ಣ ನೋಡೋಣ ಅಂತ ರೂಮ್ಗೆ ಹೋದಾಗ ಅಲ್ಲಿ ಕ್ರಿಶು ಅಮ್ಮ ಅಮ್ಮ ಅಂತ ಕನ್ವರ್ಸ್ತಾ ಇರ್ತಾನೆ. ಆವಾಗ ಮೀನ ಎಚ್ಚರ ಆಗ್ಬಿಟ್ಟು ಏನೂ ಆಗಲ್ಲಪ್ಪ, ಭಯ ಪಡ್ಬೇಡ ಅಂತ ಸಮಾಧಾನ ಮಾಡಿ ಮಲಗಿಸ್ತಾಳೆ. ಅದನ್ನ ನೋಡಿ ರೋಹಿಣಿ ಬೇಜಾರು ಪಡ್ತಾಳೆ. ದಿನ ರೋಹಿಣಿ ಪೂಜಾಗೆ ಕಾಲ್ ಮಾಡಿಬಿಟ್ಟು ಎಲ್ಲೇನು ನಡೆದಿದೆಯೋ ಎಲ್ಲದನ್ನು ತಿಳಿಸ್ತಾಳೆ. ಇದೇನೇ ರೋಹಿಣಿ ಈ ಥರ ಎಲ್ಲ ಆಗಿದೆ ಅಂತಂದಾಗ ಅವಾಗ ರೋಹಿಣಿ ಏನು ಮಾಡೋದು, ನನ್ನ ಗ್ರಹಚಾರ ಸರಿ ಇಲ್ಲ ಅಂತಾಳೆ. ಆ ಮೀನಾಗೆ ನಿಮ್ಮ ಅಮ್ಮ ಕಾಣಿಸ್ತಾರಲ್ಲಿ ಯಾವಾಗ್ಲೂ ಅಂತ ಪೂಜಾ ಹೇಳ್ತಾಳೆ. ಸರಿ ಹಾಗಿದ್ರೆ ಕೃಷ್ಣಿನ ನೋಡಿದ್ನ ಮಾತಾಡಿಸ್ದ ಅಂತ ಅಂದಾಗ ಇಲ್ಲ ಕಣೆ, ಅವನಿಗೆ ಕಣ್ಣಿಗೆ ಪಟ್ಟೆ ಕಟ್ಟಿದೆ, ಅದಕ್ಕೆ ಮಾತಾಡ್ಸಿಲ್ಲ ಅವನು ಅಂತಾಳೆ. ಆವಾಗ ಪೂಜಾ ಅದಕ್ಕೆ ನೀನು ಬಚಾವಾಗಿದೀಯ ಕಣೆ ಅಂತಾಳೆ. ಅದೇ ನನಗೂ ಭಯ ಕಣೆ, ಮನೆಯವ್ರಿಗೆಲ್ಲರಿಗೂ ಈ ವಿಷಯ ಗೊತ್ತಾದರೆ ಅಂತ ಭಯ. ಅಮ್ಮ ಮತ್ತು ಕೃಷ್ಣ ಹೇಗಾದರೂ ಮಾಡಿ ಇಲ್ಲಿಂದ ಕಳಿಸ್ಬೇಕು, ಅದಕ್ಕೊಂದು ಪ್ಲ್ಯಾನ್ ಇದೆ ಅಂತಾಳೆ. ಆಗ ಪೂಜಾ ಮನೇಲಿ ಮೀನಾ ಅವರು ಎಲ್ಲ ಇರ್ತಾರಲ್ಲಿ ಹೇಗೆ ಕಳಿಸ್ತೀಯಾ ಅಂತಂದಾಗ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ, ಅದಕ್ಕೆ ನಿಂದು ಹೆಲ್ಪ್ ಬೇಕು ಅಂತ ಕೇಳ್ತಾಳೆ. ಏನು ಪ್ಲ್ಯಾನ್ ಅದು ಅಂತ ಕೇಳ್ತಾಳೆ. ಆಗ ರೋಹಿಣಿ ಪ್ಲ್ಯಾನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನೀನು ಈ ಥರ ಮಾಡು ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಈ ಕಡೆ ರೋಹಿಣಿ ಕ್ರಿಶ್ಗೆ ಹಾಲು ತಗೊಂಡು ರೂಮ್ಗೆ ಹೋದಾಗ ಅಲ್ಲಿ ಮೀನಾ ಕ್ರಿಶ್ಗೆ ತಿಂಡಿ ಮಾಡಿಸ್ತಾ ಇರ್ತಾಳೆ. ಅದನ್ನು ನೋಡಿ ರೋಹಿಣಿ ಕೋಪ ಮಾಡ್ಕೊತಾಳೆ. ಬಾ ರೋಹಿಣಿ ಅಂತ ಮೀನಾ ಕರೆದಾಗ ಇಲ್ಲ ಕ್ರಿಶ್ಗೆ ಹಾಲು ತಗೊಂಡ್ಬಂದಿದ್ದೆ ಅಂತ ಹೇಳಿದಾಗ ಕ್ರಿಶ್ ಅವ್ರ ಅಜ್ಜಿ ಹಾಲನ್ನ ಇಸ್ಕೊಂತಾಳೆ. ಇದ್ದ ರೋಹಿಣಿ ಮೀನಾಗೆ ನಿಮಗೆ ಆರ್ಡರ್ ಬರುತ್ತಲ್ವಾ ಹೂವಿಂದು, ಕೊಡಕ್ ಹೋಗಲ್ವಾ ಅಂತ ಕೇಳಿದಾಗ ಇಲ್ಲ ಅಮ್ಮನಿಗೆ ಹೇಳಿದ್ದೀನಿ ಅಂತಂತಾಳೆ. ನೀವು ಯಾಕೆ ಕೇಳ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ ಇಲ್ಲ ಸುಮ್ಮನೆ ಕೇಳಿದೆ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಿಂದ ಮೀನಾ ಅಡುಗೆ ಮನೆಗೆ ಹೋಗ್ತಾಳೆ. ಆವಾಗ ರೋಹಿಣಿ ನೀನೇ ಊಟ ಮಾಡ್ಸೋಕೆ ಬರಲ್ವಾ, ಅವಳಿಗೆ ಯಾಕೆ ಹೇಳ್ದೆ ಅಂತಂದಾಗ ಅವಳಿಗೆ ಕ್ರಿಶ್ ಮೇಲೆ ಪ್ರೀತಿ ಇದೆ ಅಂತ ಅಂತಾಳೆ. ಆವಾಗ ರೋಹಿಣಿ ನನಗಿಲ್ವಾ ಅಂತ ಹೇಳ್ತಿದ್ಯಾ ನೀನು ಅಂತಂತಾಳೆ. ಈ ಕಡೆ ಮೀನಾಗೆ ಪೂಜಾ ಕಾಲ್ ಮಾಡ್ತಾಳೆ. ಮೀನಾ ಕಾಲ್ ಪಿಕ್ ಮಾಡಿಬಿಟ್ಟು ಹಲೋ ಯಾರು ನೀವು ಅಂತ ಕೇಳಿದಾಗ ನಾನು ಪೂಜಾ ಅಂತಂತಾಳೆ. ಪೂಜಾ ಯಾವರು ಅಂತ ಗೊತ್ತಾಗ್ಲಿಲ್ಲ ನನಗೆ ಅಂತಂದಾಗ ಮೀನಾ ನಾನು ರೋಹಿಣಿ ಫ್ರೆಂಡು ಪೂಜಾ ಅಂತಾಳೆ. ಓ ರೋಹಿಣಿ ಫ್ರೆಂಡ್ ಪೂಜಾನ, ಏನು ಹೇಳಿ ಅಂತ ಕೇಳಿದಾಗ ಯಾಕೆ ನೀವು ನನಗೆ ಫೋನ್ ಮಾಡಿದ್ದೀರಾ ಅಂತ ಕೇಳ್ತಾಳೆ. ಯಾಕೆ ಕಾಲ್ ಮಾಡಬಾರ್ದಾ ಅಂತ ಪೂಜಾ ಕೇಳಿದಾಗ ಹಾಗೇನಿಲ್ಲ ಹಾಗೆ ಸುಮ್ಮನೆ ಕೇಳಿದೆ ಅಂತಾಳೆ. ಆಗ ಮೀನಾ ರೋಹಿಣಿ ಅವ್ರು ಕಾಲ್ ಪಿಕ್ ಮಾಡಲಿಲ್ವಾ, ಅದಕ್ಕೆ ನನಗೆ ಫೋನ್ ಮಾಡಿದ್ರ, ಕೊಡ್ಲಾ ಅವ್ರಿಗೆ ಅಂತ ಹೇಳಿದಾಗ ಇಲ್ಲ ರೋಹಿಣಿ ಹತ್ರನೇ ನಿಮ್ಮ ನಂಬರ್ ಇಸ್ಕೊಂಡು ನಿಮಗೆ ಕಾಲ್ ಮಾಡಿದೆ ಅಂತಾಳೆ. ಅದಕ್ಕೆ ಮೀನಾ ಏನಕ್ಕೆ ಕಾಲ್ ಮಾಡಿದ್ದು ಅಂತ ಕೇಳಿದಾಗ ಆವಾಗ ಪೂಜಾ ನಿಮ್ಮಿಂದ ನಮಗೆ ಹೆಲ್ಪ್ ಆಗಬೇಕಾಗಿತ್ತು ಅಂತ ಪೂಜಾ ಹೇಳಿದಾಗ ಏನು ಹೆಲ್ಪು ಅಂತ ಕೇಳ್ತಾಳೆ ಮೀನಾ. ಏನಿಲ್ಲ, ನಮ್ಮ ಬಿಲ್ಡಿಂಗಲ್ಲಿ ಒಂದು ಫಂಕ್ಷನ್ ಇತ್ತು, ಅದರಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇತ್ತು. ಓ ಹೌದಾ ಅಂತ ಮೀನಾ ಹೇಳ್ತಾಳೆ. ಯಾರು ವೇಗವಾಗಿ ಹೂ ಕಟ್ತಾರೋ ಅವರೇ ವಿನ್ನರ್. ಓ ಹೌದಾ, ನಿಮಗೆ ವೇಗವಾಗಿ ಹೂ ಕಟ್ಟಕ್ಕೆ ಬರುತ್ತಾ ಅಂದಾಗ ಪೂಜಾ ನನಗೆಲ್ಲಿ ಹೂ ಕಟ್ಟಕ್ಕೆ ಬರುತ್ತೆ ಅಂತಾಳೆ. ನೀನು ಫಾಸ್ಟಾಗಿ ಹೂ ಕಟ್ತೀಯಲ್ಲ ಅದಕ್ಕೆ ನಿನಗೆ ಫೋನ್ ಮಾಡೋಣ ಅಂತ ಹೇಳಿದೆ ಅಂತಾಳೆ. ಆಗ ಮೀನಾ ಸರಿ ಹಾಗಾದರೆ ನನಗೆ ಗೊತ್ತಿರೋರೊಬ್ರನ್ನ ಕಳಿಸ್ತೀನಿ ಅಂತಂದಾಗ ಹ್ಞೂ ಅಂತ ಅಂದ್ಬಿಟ್ಟು ಏ ಬೇಡ ಬೇಡ ನೀನೇ ಬೇಕು ಅಂತ ಅಂತಾಳೆ. ನಾನಾ ಅಂತ ಮೀನಾ ಕೇಳಿದಾಗ ಆಗ ಪೂಜಾ ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ಮೀನನ್ನು ಒಪ್ಸೋಕ್ಕೆ ಟ್ರೈ ಮಾಡ್ತಾಳೆ. ಇಲ್ಲ, ನಮ್ಮ ಮನೆಯಲ್ಲಿ ಗೆಸ್ಟ್ ಬಂದಿದ್ದಾರೆ ಹಂಗೆ ಅಂತ ಹೇಳಿದಾಗ, ಅದು ನನಗೆ ಗೊತ್ತು ಅಂತ ಪೂಜಾ ಹೇಳಿದಾಗ, ನಿನಗೆ ಗೊತ್ತು ಅಂತಾಳೆ. ಆವಾಗ ರೋಹಿಣಿಗೆ ನಾನು ಫೋನ್ ಮಾಡಿದೆ, ಅವಳು ಹೇಳಿದ್ಲು ಅಂತಾಳೆ. ಪ್ಲೀಸ್ ಮೀನಾ ನೀನೇ ಬಾ ಅಂತ ರಿಕ್ವೆಸ್ಟ್ ಮಾಡಿಕೊಂಡಾಗ ಮೀನಾ ಸರಿ ನಾನೇ ಬರ್ತೀನಿ ಅಂತಾಳೆ. ಸರಿ ಮೀನಾ ಬೇಗ ಬಾ ಅಂತ ಅಡ್ರೆಸ್ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಮೀನಾ ಸೂರ್ಯನ ಹತ್ರ ಹೋಗ್ತಾನೆ. ಆವಾಗ ಸೂರ್ಯ, ಹ್ಞೂ ಅವ್ನು ಮಲಗಿದ್ದಾನೆ, ಊಟಕ್ಕೆಲ್ಲ ರೆಡಿ ಮಾಡಿದ್ದೀನಿ, ನೀವು ಹಸ್ವಾದಾಗ ಊಟ ಮಾಡಿರಿ, ಟ್ರಿಪ್ ಏನಾದರೂ ಇದೆಯಾ ಅಂತ ಕೇಳಿದಾಗ, ಎಲ್ಲಿ ಮೀನಾ ಟ್ರಿಪ್ ಏನೂ ಇಲ್ಲ, ಇವಾಗ ಬಂದಾಗ ಹೋಗ್ಬೇಕಷ್ಟೇ ಅಂತ ಹೇಳಿ. ಸರಿ ಹಾಗಾದರೆ ಊಟ ಮಾಡಿ ನಾನು ಬರೋವರೆಗೂ ಇರಿ ಅಂತ ಹೇಳಿದಾಗ, ನೀನೆಲ್ಲಿ ಹೋಗ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಪೂಜಾ ಅವರು ಕಾಲ್ ಮಾಡಿದ್ರು ಅಂದರೆ ಯಾವ ಪೂಜಾ ಅಂತ ಹೇಳಿದಾಗ, ರೋಹಿಣಿ ಅವ್ರ ಫ್ರೆಂಡು ಅಂತ ಹೇಳಿದಾಗ, ಓ ಆ ಸೌಂಡ್ ಬಾಕ್ಸ ನಿನಗೆ ಯಾಕೆ ಫೋನ್ ಮಾಡಿದ್ರು, ಅವ್ರು ನಿನಗೇನು ಸಂಬಂಧ ಇದೆ ಅಂತ ಹೋಗ್ತಿದೀಯಾ, ಇಲ್ಲೇನೋ ತಪ್ಪಿದೆ ಅಂತ ಸೂರ್ಯ ಹೇಳಿದಾಗ, ಹಾಗೆ ಅಲ್ಲೇ ಸೈಡಲ್ಲಿ ನಿಂತ್ಕೊಂಡು ರೋಹಿಣಿ ಕೇಳಿಸ್ಕೊಂತಾ ಇರ್ತಾಳೆ. ನೀನ್ ಏನಕ್ಕೆ ಅಲ್ಲಿ ಹೋಗ್ಬೇಕು ಅಂತ ಸೂರ್ಯ ಕೇಳಿದಾಗ, ಇಲ್ಲ ಅಲ್ಲಿ ಹೂ ಕೊಟ್ಟೋ ರೇಸ್ ಇದೆ ಅಂತೆ, ಅದಕ್ಕೆ ನನಗೆ ಫೋನ್ ಮಾಡಿ ಕರೆದಿದ್ದಾರೆ ಅಂತಂದಾಗ, ಇಲ್ಲಿ ಏನೋ ಬೇರೆ ಏನೋ ಸಮಸ್ಯೆ ಇದೆ ಅನಿಸ್ತಿದೆಯಲ್ಲ ಅಂತಂದಾಗ, ಎಲ್ಲ ವಿಷಯದಲ್ಲೂ ಅನುಮಾನ ಪಡ್ತೀರಲ್ಲ ನೀವು, ಅವರು ನಮ್ಮನ್ನ ನಂಬಿಕೆ ಇಟ್ಕೊಳ್ಳೋ ಕರೆದಿದ್ದಾರೆ, ನಾವು ಹೋಗ್ಬೇಕಲ್ವಾ ಅಂತ ಹೇಳ್ತಾನೆ. ನೀನು ಸುಮ್ಮನಿರಮ್ಮ, ಇದ್ರಲ್ಲಿ ಏನೋ ಡೌಟ್ ಇದೆ ನನಗೆ ಅಂತಾನೆ. ಅದರಲ್ಲಿ ಏನೂ ಇಲ್ಲ, ನಾನು ಹೋಗ್ತೀನಿ ಅಂತ ಹೊರಡುವಾಗ, ನಿಂತ್ಕೊಳ್ಳಮ್ಮ ಇಲ್ಲೊಂದು ಸ್ವಲ್ಪ ಅಂತ ಹೇಳಿ, ನೀನು ಎಲ್ಲಿ ಹೋಗ್ತಿದೀಯಾ ಆ ಅಡ್ರೆಸ್ ನನಗೂ ಹೇಳು, ಇಲ್ಲಿ ಪೌಡ್ರಮ್ಮನ ವಿಷಯದಲ್ಲಿ ನಾವು ಸ್ವಲ್ಪ ಹುಷಾರಾಗಿರಬೇಕು, ಇಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನಿನಗೆ ಫೋನ್ ಮಾಡ್ತೀನಿ, ಸಡನ್ನಾಗಿ ಇಲ್ಲಿಗೆ ಬರ್ಬೇಕು ನೀನು ಅಂತ ಹೇಳ್ತಾನೆ. ಆಗ ಅಲ್ಲಿಂದ ಮೀನಾ ಹೊರಡ್ತಾಳೆ. ಆಗ ರವಿ ಶ್ರುತಿನೂ ಕೆಲಸಕ್ಕೆ ಹೊರಡ್ತಾರೆ. ಅತ್ತೆ ಮಾವನ್ನ ಹೇಗಾದ್ರೂ ಮಾಡಿ ಆಚೆ ಕಳಿಸ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಶಾಂತಿ ಟೀ ಮಾಡೋ ಹತ್ರ ಬರ್ತಾಳೆ. ಮನೆಗೆ ಬಂದಿದಾರಲ್ಲ ಅವ್ರನ್ನ ಹೊರಗೆ ಹೇಗೆ ಕಳ್ಸೋದು ಅಂತ ಯೋಚನೆ ಬಂತನಮ್ಮ ಅಂತ ಕೇಳಿದಾಗ, ಇಲ್ಲ ಆಂಟಿ, ಅವ್ರು ನನಗೆ ಅನ್ಸೋ ಪ್ರಕಾರ ಒಂದು ವಾರ ಇಲ್ಲೇ ಇರ್ತಾರೆ ಅನ್ಸುತ್ತೆ ಅಂತಾಳೆ. ಅದಕ್ಕೆ ಹೇಳಿದ್ದು ನಾನು ಅವ್ರು ಇಲ್ಲಿರೋದು ಬೇಡ ಅಂತ, ಈ ಸೂರ್ಯ ಮಾಡೋದೊಂದಲ್ಲ ಅಂತಾನೆ. ಇರು ಮಾಡ್ತೀನಿ ಅವರಿಗೆ ಅಂತಂದಾಗ ರೋಹಿಣಿ ತಡಿತಾಳೆ ಶಾಂತಿನ. ನೀವು ಅವ್ರಿಗೆ ಹೋಗ್ರಿ ಅಂತ ಇಲ್ಲಿಂದ ಹೇಳಿದ್ರೆ ಸೂರ್ಯ ಬೇಕು ಅಂತಾನೆ ಇನ್ನ 2 ವಾರ ಉಳ್ಸ್ಕೊಂತಾನೆ. ನನಗೆ ಒಂದು ಐಡಿಯಾ ಉಳಿದಿದೆ, ನೀವು ಹೇಗಾದ್ರೂ ಮಾಡಿ ಮಾವನ್ನ ಆಚೆ ಕರ್ಕೊಂಡೋಗಿ, ಸೂರ್ಯನು ಆಚೆ ಹೋಗ್ತಾರೆ, ಮೀನನು ಹೇಗೋ ಇಲ್ಲ ಮನೆಯಲ್ಲಿ ಆಚೆ ಹೋಗಿದ್ದಾರೆ, ಅವ್ರನ್ನಿಬ್ರನ್ನು ಹೇಗಾದ್ರೂ ಮಾಡಿ ನಾನು ಹೊರ ಕಳಿಸ್ತೀನಿ ಅಂತಾಳೆ. ಆಗ ಶಾಂತಿ ಐಡಿಯಾ ಒಳ್ಳೆ ಚೆನ್ನಾಗಿದೆ, ಇರು ಹಾಗೆ ಮಾಡ್ತೀನಿ ಅಂತಾಳೆ. ಆಗ ಶಾಂತಿ ರಂಗನಾಥ್ ಹತ್ರ ಹೋಗಿ ಹೇಗೋ ಒಪ್ಸಿ ಆಚೆ ಕರ್ಕೊಂಡು ಹೋಗ್ತಾಳೆ ಶಾಂತಿ. ಅಲ್ಲಿರೋ ಸೂರ್ಯನಿಗೆ ಒಂದು ಟ್ರಿಪ್ ಬರುತ್ತೆ. ಫೋನ್ ಮಾಡಿ ಬರೋಕೆ ಹೇಳ್ತಾರೆ. ಹೊರಡುವಾಗ ಕ್ಯಾನ್ಸಲ್ ಮಾಡ್ತಾರೆ. ಅಯ್ಯೋ ಕ್ಯಾನ್ಸಲ್ ಆಯ್ತಲ್ಲ ಅಂತ ಒಳಗಡೆ ಬಂದು ಕುತ್ಕೊಂಡಾಗ ಅಲ್ಲಿದ್ದ ರೋಹಿಣಿ ಇವನು ಹೇಗಾದರೂ ಮಾಡಿ ಕಳಿಸ್ಬೇಕಲ್ಲ ಅಂತ ಪೂಜಾಗೆ ಕಾಲ್ ಮಾಡಿಬಿಟ್ಟು ಹೀಗಿದೆ ಅಂತ ಹೇಳ್ತಾಳೆ. ಆವಾಗ ಪೂಜಾ, ಇರು ನನ್ನ ಫ್ರೆಂಡ್ಗೆ ಹೇಳಿ ಕಾರ್ ಬುಕ್ ಮಾಡಿಸ್ತೀನಿ, ಆವಾಗ ಅಲ್ಲಿಂದ ಹೊರಡ್ತಾನೆ, ನೀನು ಅವಾಗ ಅಮ್ಮನ ಜೊತೆ ಮಾತಾಡು ಅಂತಾಳೆ. ಚೆನ್ನಾಗಿದೆ ಕಣೆ ಐಡಿಯಾ, ಹಾಗೆ ಮಾಡು ಅಂತಾಳೆ. ಸೂರ್ಯಂಗೆ ಕಾಲ್ ಬಂದು ಟ್ರಿಪ್ ಬರುತ್ತೆ ಅಂತ ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿ ಡೋರ್ ಲಾಕ್ ಮಾಡಿಬಿಟ್ಟು, ನಿನಗೊಂದು ಸ್ವಲ್ಪನೂ ಬುದ್ಧಿ ಇಲ್ವಾ, ನೀನು ಈ ಥರ ಹಿಂಸೆ ಕೊಡೋ ಬದಲು ಒಂದೇ ಸಲ ನನ್ನ ಸಾಯಿಸ್ಬಿಡು ಅಂತ ಅವ್ರ ಅಮ್ಮಂಗೆ ಬೈತಾ ಇರ್ತಾಳೆ. ಆಗ ರೋಹಿಣಿ ಅವರಮ್ಮ ತುಂಬಾ ಕೋಪ ಮಾಡ್ಕೊಂಡು ಜೋರ್ ಜೋರಾಗಿ ರೋಹಿಣಿಗೆ ಬೈತಾ ಇರ್ತಾರೆ. ಏನಮ್ಮ ನೀನು ಹೀಗೆ ಮಾತಾಡ್ತಿದೀಯಾ ಅಂದಾಗ, ನನ್ನ ಕಷ್ಟ ಯಾರಿಗೆ ಅಂತ ಹೇಳಿ, ನೀನ್ ಇಲ್ಲಿ ಆರಾಮಾಗಿದೀಯಾ ಅಂತ ತುಂಬಾನೇ ಕೋಪ ಮಾಡ್ಕೊಂಡು ಬೈತಾಳೆ. ನಾನೆಲ್ಲಮ್ಮ ಇಲ್ಲಿ ಖುಷಿಯಾಗಿ ಸಂತೋಷವಾಗಿದ್ದೀನಿ, ಅವನು ಆ ಥರ ಆಗಿರೋದಕ್ಕೆ ನನಗೂ ದುಃಖ ಇದೆ, ನಾನು ಹೆತ್ತ ಮಗ ಕಣಮ್ಮ ಅವನು, ನನಗೆ ಸಂಕಟ ಆಗಲ್ವಾ ಅಂತ ಹೇಳ್ತಾಳೆ.
ಆಗ ಕ್ರಿಶ್ಗೆ ರೋಹಿಣಿನೇ ಹೆತ್ತ ಅಮ್ಮ ಅಂತ ತಿಳಿಯುತ್ತೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.